ಎಲ್ರಿಗೂ ನಮಸ್ಕಾರ. ಇವತ್ತಿನ ತರಗತಿಯಲ್ಲಿ ಕನ್ನಡ ಕವಿಗಳ ಪರಿಚಯ ವಿಭಾಗದಲ್ಲಿ ಜಿ ಎಸ್ ಶಿವರುದ್ರಪ್ಪನವರ ಬಗ್ಗೆ ತಿಳ್ಕೊಳ್ತೀರಾ. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ಪ್ರಥಮ ಬಾರಿಗೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಈಗ ತರಗತಿಯನ್ನು ಪ್ರಾರಂಭಿಸೋಣ. ಕನ್ನಡ ಕವಿಗಳ ಪರಿಚಯ ವಿಭಾಗದಲ್ಲಿ ಇವತ್ತು ಕವಿ ಜಿ ಎಸ್ ಶಿವರುದ್ರಪ್ಪನವರ ಬಗ್ಗೆ ತಿಳ್ಕೊಳ್ಳೋಣ. ಗುಗ್ಗರಿ ಶಾಂತವೀರಪ್ಪ ಶಿವರುದ್ರಪ್ಪ. ಜಿ ಅಂದರೆ ಗುಗ್ಗರಿ, ಎಸ್ ಅಂದರೆ ಶಾಂತವೀರಪ್ಪ ಶಿವರುದ್ರಪ್ಪ. ಇವರು ಕನ್ನಡದ ಪ್ರಖ್ಯಾತ ಕವಿಗಳು ಮತ್ತು ಲೇಖಕರಲ್ಲಿ ಇವರು ಕೂಡ ಒಬ್ಬರು. ಇವರ ಕಾಲ ಬಂದು 1926. ಕಾಲ 1926ರಲ್ಲಿ ಇವರ ಜನನ ಆಗುತ್ತೆ. ಇಲ್ಲಿಂದ್ರೆ ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ಗುಗ್ಗರಿ ಅನ್ನುವಂಥ ಸ್ಥಳದಲ್ಲಿ ಇವರ ಜನನ ಆಗುತ್ತೆ. ಇವರ ಕೃತಿಗಳನ್ನು ನೋಡೋದಾದ್ರೆ ಸಾಮಗಾನ, ಚೆಲವು ಒಲವು, ದೇವಶಿಲ್ಪ, ದೀಪದ ಹೆಜ್ಜೆ, ಅನಾವರಣ ಮತ್ತೆ ವಿಮರ್ಶೆಯ ಪೂರ್ವ ಪಶ್ಚಿಮ ಅಂತ ಹೇಳ್ಬಿಟ್ಟು, ಮಾಸ್ಕೋದಲ್ಲಿ 22 ದಿನಗಳು ಮತ್ತು ಸೌಂದರ್ಯ ಸಮೀಕ್ಷೆ, ಇವು ನಮ್ಮ ಜಿ ಎಸ್ ಶಿವರುದ್ರಪ್ಪನವರ ಪ್ರಮುಖ ಕೃತಿಗಳು. ಇವರಿಗೆ ಸೌಂದರ್ಯ ಸಮೀಕ್ಷೆ ಅನ್ನುವಂಥ ಕೃತಿಗೆ ಡಿಲಿಟ್ ಪದವಿ ಬಂದಿದೆ. ಇವರಿಗೆ ಅನೇಕ ಬಿರುದುಗಳು ಕೂಡ ಬಂತು. ಅದರಲ್ಲಿ ರಾಷ್ಟ್ರಕವಿ ಅಂತೇಳಿ ಬಿರುದು ಬಂದಿದೆ. ಕನ್ನಡದಲ್ಲಿ ಕನ್ನಡ ಭಾಷೆಗೆ 3 ಜನ ವ್ಯಕ್ತಿಗಳನ್ನು ರಾಷ್ಟ್ರಕವಿ ಅಂತೇಳಿ ಘೋಷಿಸಿದ್ದಾರೆ. ಅದರಲ್ಲಿ ಗೋವಿಂದ ಪೈ ಪ್ರಥಮರಾದರೆ ರಾಷ್ಟ್ರಕವಿ ಕುವೆಂಪು ಅವರು ಎರಡನೇವರಾಗ್ತಾರೆ, ಮೂರನೇವರು ಜಿ ಎಸ್ ಶಿವರುದ್ರಪ್ಪ. ಈ ಮೂರು ಕವಿಗಳು ಕನ್ನಡದಲ್ಲಿ, ಕನ್ನಡ ಸಾಹಿತ್ಯದಲ್ಲಿ ಸಲ್ಲಿಸಿರುವಂಥ ಅಪ್ರತಿಮ ಸೇವೆಗೆ ರಾಷ್ಟ್ರಕವಿ ಅಂತೇಳಿ ಬಿರುದನ್ನು ಪಡೆದಿದ್ದಾರೆ. ಅದರಲ್ಲಿ ನಮ್ಮ ಜಿ ಎಸ್ ಶಿವರುದ್ರಪ್ಪನವರು ಕೂಡ ಒಬ್ಬರು. ಇವರ ಕಾವ್ಯಾರ್ಥ ಚಿಂತನ ಅನ್ನುವಂಥ ಕೃತಿಗೆ ಏನಾಗುತ್ತೆ ಅಂದರೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬರುತ್ತೆ. ಇನ್ನು ಹಂಪಿ ವಿಶ್ವವಿದ್ಯಾಲಯ ಕೊಡ ಮಾಡುವಂಥ ಏನು ನಾಡೋಜ ಪ್ರಶಸ್ತಿ ಏನಿದೆ ಅದು ಕೂಡ ಬಂದಿದೆ. ಇವರಿಗೆ ಪಂಪ ಪ್ರಶಸ್ತಿ ಕೂಡ ಬಂದಿದೆ. ಈ ಬೆಂಗಳೂರು ಮತ್ತು ಕುವೆಂಪು ವಿಶ್ವವಿದ್ಯಾಲಯದ ಗೌರವ ಡಿಲಿಟ್ ಪದವಿ ಕೂಡ ಬಂದಿದೆ. ಈಗ 1992ರಲ್ಲಿ ದಾವಣಗೆರೆ ಜಿಲ್ಲೆಯಲ್ಲಿ 61ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆಯುತ್ತೆ. ಆ ಒಂದು 61ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನು ನಮ್ಮ ಜಿ ಎಸ್ ಶಿವರುದ್ರಪ್ಪರವರು ವಹಿಸಿಕೊಂಡಿದ್ದಾರೆ. ಇಷ್ಟು ಅವರ ಪರಿಚಯ. ಅವರ ಕಾಲ ಬಂದು 1926, ಸ್ಥಳ ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ಗುಗ್ಗರಿ. ಕೃತಿಗಳು ಸಾಮಗಾನ, ಚೆಲುವು ಒಲವು, ದೇವಶಿಲ್ಪ, ದೀಪದ ಹೆಜ್ಜೆ, ಅನಾವರಣ, ವಿಮರ್ಶೆಯ ಪೂರ್ವ ಪಶ್ಚಿಮ, ಮಾಸ್ಕೋದಲ್ಲಿ 22 ದಿನಗಳು, ಸೌಂದರ್ಯ ಸಮೀಕ್ಷೆ, ಇದು ಅವರ ಪ್ರಮುಖ ಕೃತಿಗಳು. ಇವರಿಗೆ ಬಂದಂಥ ಪ್ರಶಸ್ತಿಗಳು, ಬಿರುದುಗಳು ನೋಡೋದಾದರೆ ರಾಷ್ಟ್ರಕವಿ ಅನ್ನುವಂಥ ಬಿರುದು ಬಂದಿದೆ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂದಿದೆ, ನಾಡೋಜ ಪ್ರಶಸ್ತಿ ಬಂದಿದೆ, ಪಂಪ ಪ್ರಶಸ್ತಿ ಬಂದಿದೆ. ಇವು ಇವರ ಸಾಹಿತ್ಯ ಸೇವೆಗೆ ಸಲ್ಲಿಸಿರುವಂಥ ಒಂದು ಅಪ್ರತಿಮ ಸಾಧನೆಗೆ ಸಂದಂಥ ಬಿರುದುಗಳು ಮತ್ತು ಪ್ರಶಸ್ತಿಗಳಾಗಿವೆ. ಇದಿಷ್ಟು ನಮ್ಮ ರಾಷ್ಟ್ರಕವಿ ಜಿ ಎಸ್ ಶಿವರುದ್ರಪ್ಪನವರ ಪರಿಚಯ. ಮತ್ತೊಬ್ಬ ಕವಿಯ ಪರಿಚಯದೊಂದಿಗೆ ಮುಂದಿನ ತರಗತಿಯಲ್ಲಿ ಬರ್ತೇನೆ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.